ಆಗಿರುತ್ತೆ ಅಂದರೆ ರಿಲೇಷನಿಂದ ಬೇಕಿದ್ರೆ ನಮಗೆ ತುಂಬ ನೋವಾಗ್ತಾ ಇರುತ್ತೆ, ಬಟ್ ಫ್ರೆಂಡ್ಶಿಪ್ಪಿಂದ ನೋವಾಗುತ್ತೆ, ಬಟ್ ತುಂಬ ಕಡಿಮೆ.
ಪ್ಲೀಸ್ ಅಳಬೇಡಿ ಆಯ್ತಾ, ಅಳಬೇಡಿ.
ಸಾರಿ, ಸ್ವಲ್ಪ ಎಮೋಷನಲ್ ಆದೆ.
Happy birthday.
ನಮ್ಮ Friendship ತುಂಬ ಲಾಂಗ್ ಲೈಫ್ ಆಗಿರಲಿ ಅಂತ ನಾನು. ವೀಕ್ಷಕರಿಗೆಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಶ್ವಿನಿ ಸತೀಶ್. ಇವತ್ತು ಜೂನ್ ಫಸ್ಟು. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಜೆ ಒಂದು ಆರೂವರೆ ಹಂಗೆ ಆಗ್ತಾಯಿದೆ. ಏನಪ್ಪ ವಿಷಯ ಅಂದರೆ, ನಾ ನನ್ನ ಫ್ರೆಂಡ್ ಬರ್ಡೇ ಇವತ್ತು. ಸೊ ಹಾಗಾಗಿ ಸುಮ್ಮನೆ ಸಿಂಪಲ್ಲಾಗಿ ಒಂದು ಕೇಕ್ ಕಟ್ ಮಾಡಿಸಿ ಹೋಗೋಣ ಅಂತ ಬಂದೆ. ಈ ಫ್ರೆಂಡ್ಶಿಪ್ ಅನ್ನೋದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ರಿಲೇಷನಿಂದ ಬೇಕಿದ್ರೆ ನಮಗೆ ತುಂಬ ನೋವಾಗ್ತಾ ಇರುತ್ತೆ, ಬಟ್ ಫ್ರೆಂಡ್ಶಿಪ್ಪಿಂದ ನೋವಾಗುತ್ತೆ, ಬಟ್ ತುಂಬ ಕಡಿಮೆ ಅನ್ನೋದು ನನ್ನ ಒಪಿನಿಯನ್ನು. ಇನ್ನೊಂದು, ಫ್ರೆಂಡ್ಶಿಪ್ ಒಂದು ಫ್ರೆಂಡ್ಶಿಪ್ ಬಿಲ್ಡ್ ಆಗಬೇಕು ಅಂದರೆ ತ್ಯಾಗ ಇರಬೇಕು, ಅದರಲ್ಲಿ ಕ್ಷಮಿಸೋವಂಥ ಗುಣ ಇರಬೇಕು, ಯಾವುದೇ ರೀತಿಯಾದಂಥ ಸ್ವಾರ್ಥ ಇರಬಾರ್ದು. ಇದು ಫ್ರೆಂಡ್ಶಿಪ್ ಅನ್ನೋದು ನಾನು ಅರ್ಥ ಮಾಡ್ಕೊಂಡಿರೋದು. ನಿಮ್ಮೆಲ್ರಿಗೂ ಅಷ್ಟೇ ನಾನು ಹೇಳೋದೇನೆಂದರೆ, ಯಾವತ್ತಾದರೂ ಒಂದು ಫ್ರೆಂಡ್ಶಿಪ್ ಅನ್ನೋದನ್ನು ಸಿಕ್ಕಿದ್ರೆ ಆದಷ್ಟು ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದರೂ ಅದನ್ನು ಅಲ್ಲೇ ಕ್ಲಿಯರ್ ಮಾಡ್ಕೊಳ್ಳಿ. ಜಾಸ್ತಿ ಲಾಂಗ್ ಟೈಮ್ ಮುಂದುವರ್ಸೋದಕ್ಕೆ ಹೋಗಬೇಡಿ. ಅಲ್ಲೇ ಕೂತು ಮಾತಾಡಿ ಬಗೆಹರಿಸ್ಕೊಂಡು ಕಳ್ಕೊಳ್ದಿರ ಏನನ್ನೂ ಫ್ರೆಂಡ್ಶಿಪ್ನ ಕಂಟಿನ್ಯೂ ಮಾಡಿ ಅಂತೇಳಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆ ನಾನು ಇಲ್ಲಿಗೆ ಬಂದು ಒಂದು ಟೆನ್ ಮಂತ್ಸ್ ಆಯಿತು. ತುಂಬ ತುಂಬ ನೋವಿತ್ತು ನನಗೆ. ಅದನ್ನೆಲ್ಲ ದೂರ ಮಾಡಿರೋ ಅಂಥವ್ರು ಈ ನನ್ನ ಫ್ರೆಂಡ್ಸು. ಸೊ ಹಾಗಾಗಿ ತುಂಬ ಒಂಟಿತನ ಅನ್ನೋದನ್ನು ತುಂಬ ಅನುಭವಿಸಿದ್ದೀನಿ. ಆ ಟೈಮಲ್ಲಿ ನನಗೆ ಬ್ಯಾಕ್ ಬೋನ್ ಆಗಿದ್ದರು, ಸಪೋರ್ಟ್ ಮಾಡಿದ್ರು, ಸಾಂತ್ವನ ಹೇಳಿದ್ರು. ಹಾಗಾಗಿ ಫ್ರೆಂಡ್ಶಿಪ್ ಅನ್ನೋದು ತುಂಬ
Okay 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 cool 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 cool. Please ಅಳಬೇಡಿ ಆಯ್ತಾ, ಅಳಬೇಡಿ. ಓಕೆ
ಸಾರಿ, ಸ್ವಲ್ಪ ಎಮೋಷನಲ್ ಆದೆ. It's okay. ಬನ್ನಿ, ಹೇಗೆ ನನ್ನ ಫ್ರೆಂಡ್ ಬರ್ಡೇನ ತುಂಬ ಸಣ್ಣದಾಗೆ ಸೆಲೆಬ್ರೇಟ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಸ್ವಲ್ಪ ಬ್ಯಾಕ್ಗ್ರೌಂಡಲ್ಲಿ ಸ್ವಲ್ಪ ಸೌಂಡ್ ಇದೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ನನ್ನ ಫ್ರೆಂಡ್ಸ್ನ ಇವತ್ತು ಇಂಟ್ರಡ್ಯೂಸ್ ಮಾಡಿಸ್ತೀನಿ. ಆದರೆ ಅವ್ರು ಮಾತಾಡಿದ್ರೆ ಖಂಡಿತ ಒಂದೆರಡು ಮಾತು ಕೂಡ ಮಾತಾಡಿಸ್ತೀನಿ. ಇಷ್ಟು ದಿನ ಬರ್ತಿದ್ರು ಬಟ್ ಮಾತಾಡ್ತಾ ಇರಲಿಲ್ಲ.
ಖಂಡಿತ ಇವತ್ತು ಆದರೆ ಅವರು ಇಷ್ಟಪಟ್ಟರೆ ಒಂದೆರಡು ಮಾತನ್ನ ನಾನು ಅವ್ರಿಗೆ ಕಂಫರ್ಟಬಲ್ ಆದರೆ ಮಾತಾಡಿಸ್ತೀನಿ, ಓಕೆನಾ? ಓಕೆ, ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಇದು ಒಂಥರ ಖುಷಿ ವಿಚಾರನೇ, ಯಾಕೆ ಅಂದರೆ ತುಂಬ ಜನ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ, ತುಂಬ ಖುಷಿ ಆಗ್ತಿದೆ. ಈಗ ಬರ್ತಾ ಇರೋಂಥ ವ್ಲಾಗ್ಸ್ನ ನೋಡಿ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಒಂದಷ್ಟು ಜನ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಿರ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಸರಿನಾ? ಒಳ್ಳೊಳ್ಳೆ ಲಾಗ್ಸ್ಗಳನ್ನ ನಾನು ಮಾಡೋದಕ್ಕೆ ಹಾಕೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಪ್ರಯತ್ನ ಅಂತೂ ಇರುತ್ತೆ, ಪ್ರತಿಫಲ ಅಂತೂ ನಿಮ್ಮಿಂದನೇ ನನಗೆ ಸಿಗಬೇಕು. ಬೇಗ ಬೇಗ ಎಲ್ಲರೂ ಯಾರೇ ಯೂಟ್ಯೂಬರ್ಸ್ ಇರಲಿ ಅವ್ರಿಗೆಲ್ಲರಿಗೂ ಇರೋದು ಒಂದೇ ಕನಸು, ತೌಸಂಡ್ ಸಬ್ಸ್ಕ್ರೈಬರ್ ಆಗಬೇಕು ಅನ್ನೋದು. ಸೊ ನನಗೂ ಅದೇ ಕನಸು. ನೀವೆಲ್ಲ ಅದನ್ನು ಬೇಗ ನನಗೆ ತಂದ್ಕೊಡ್ತೀರಾ ಅಂತ ನಾನು ನಂಬ್ಕೊಂಡಿದ್ದೀನಿ, ಓಕೆನಾ? ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ದಯವಿಟ್ಟು ಎಲ್ಲರೂ ಕೂಡ ಫ್ರೆಂಡ್ಶಿಪ್ನ ಉಳಿಸ್ಕೊಳ್ಳಿ ಆದಷ್ಟು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ, ಓಕೆನಾ? ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ನೋಡಿ.
ನನ್ನ ಫ್ರೆಂಡ್ಗೆ ಇವಾಗ ಸರ್ಪ್ರೈಸ್ ಕೊಡೋದಕ್ಕೆ ನಾನು ನನ್ನ ಮಗಳು ಅವ್ರ ಮನೆ ಹತ್ರ ಹೊರಡ್ತಾ ಇದ್ದೀವಿ.
Thank you so much.
ಯಾವಾಗಲೂ ನಗ್ನಗ್ತಾ ಖುಷಿಯಾಗಿರು, ಸರಿನಾ?
Thank you so much ಅಪ್ಪ, thanks. ಖುಷಿ ಆಗ್ತಿದೆ ಇವತ್ತು, ಗೊತ್ತಿಲ್ಲ ಯಾಕೆ ಅಂತ.
ಅವ್ರ ಮನೆಗೆ ಹೋದ್ವಿ, ಕೇಕೆಲ್ಲ ಓಪನ್ ಮಾಡಿ ಇಡ್ತಾ ಇದ್ವಿ. ಬಟ್ ಕರೆಂಟ್ ಇರಲಿಲ್ಲ, ಮಳೆ ಜೋರಾಗಿ ಬರ್ತಾಯಿತ್ತು. ಹಾಗಾಗಿ ಎಲ್ಲರೂ ಕೂಡ ಹಾಗೆ ಮಾತಾಡ್ತಾ ಸ್ವಲ್ಪ ಹಾಗೆ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವಿ. ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ವಿ ಕೇಕ್ ಕಟ್ ಮಾಡೋದಕ್ಕೆ. ಬಟ್ ಕರೆಂಟ್ ಮಾತ್ರ ಬರ್ತಿತ್ತು ಹೋಗ್ತಿತ್ತು, ಹೀಗೆ ಆಗ್ತಾಯಿತ್ತು. ಮಕ್ಕಳೆಲ್ಲರೂ ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು. ಹಾಗೆ ನಾವೆಲ್ಲರೂ ಇಲ್ಲಿ ಒಂದಷ್ಟು ತಮಾಷೆ ಮಾತಾಡಿಕೊಂಡು ಅವ್ರನ್ನ ರೇಗಿಸ್ಕೊಂಡು ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಒಂದು ಎರಡು ಅವರ್ ಚೆನ್ನಾಗಿ ಟೈಮ್ ಪಾಸ್ ಮಾಡಿದ್ವಿ. ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ಇವಳು ನೋಡ್ತಿದ್ರಲ್ಲ ಪುನರ್ವಿ ಅಂತ ಸಿಕ್ಕಾಪಟ್ಟೆ ಡ್ಯಾನ್ಸ್ ಮಾಡ್ತಾಯಿದ್ಲು. ನಮಗಂತೂ ಆ ಮಕ್ಕಳು ಮಾಡೋದನ್ನು ನೋಡಿ ತುಂಬ ಖುಷಿ ಆಗ್ತಾಯಿತ್ತು. ದೊಡ್ಡ ಮಕ್ಕಳು ಮಾಡೋದು ಅಷ್ಟು ಖುಷಿ ಕೊಡುತ್ತೋ ಇಲ್ವೋ ಗೊತ್ತಿಲ್ಲ, ಅದರಲ್ಲೂ ಚಿಕ್ಕ ಚಿಕ್ಕ ಮಕ್ಕಳು ತಪ್ಪು ತಪ್ಪಾಗೆ ಮಾಡಿದ್ರು ಅದು ತುಂಬ ಖುಷಿ ಕೊಡುತ್ತೆ. ನಮಗೂ ಅದೇ ಥರ ಫೀಲ್ ಆಗ್ತಾಯಿತ್ತು. ತುಂಬ ಚೆನ್ನಾಗಿ ಟೈಮ್ ಪಾಸ್ ಮಾಡಿದ್ವಿ. ಬನ್ನಿ ಬರ್ಡೇ ಸೆಲೆಬ್ರೇಷನ್ ನೋಡೋರಂತೆ.
Happy birthday to you. Happy birthday to you. Happy birthday to you, dear Aruna. Happy birthday to you. May the good God bless you. May the good God bless you. May the good God bless happy you. Happy birthday to you.
ಬಾರ.
ಪುನಃ ಹಿಂದೆ ಹೋಗು. Birthday to you. Happy birthday to you. Happy birthday to you. Birthday to you.
ಹಾಗೆ ಒಂದಷ್ಟು ಫೋಟೋಗಳನ್ನ ತೆಕ್ಕೊಂಡ್ವಿ. ಅದನ್ನು ಕೂಡ ನಾನು ಶೇರ್ ಮಾಡ್ಕೊತಾ ಇದ್ದೀನಿ ಕೆಲವೊಂದು ಫೋಟೋಸ್ನ. ಹಾಗೆ ಈ ಮಕ್ಕಳು ಯಾವ ಸಾಂಗ್ಗೆ ಡ್ಯಾನ್ಸ್ ಮಾಡ್ತಿದ್ದಾರೆ ಅನ್ನೋದನ್ನು ಕಂಡುಹಿಡಿದು ನಿಮಗೇನಾದ್ರು ಗೊತ್ತಾದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಸರಿನಾ?
ಇವಾಗ ಬರ್ಡೇ ಎಲ್ಲ ಆಯಿತು. ನನ್ನ ಫ್ರೆಂಡ್ಸ್ನ ಪರಿಚಯ ಮಾಡ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವರು ಪುಷ್ಪ ಅಂತ. ಪ್ಲೀಸ್ ಯಾರು ಇದು ಮಾಡ್ಕೊಳಕ್ಕೆ ಹೋಗ್ಬೇಡಿ, ಅವ್ರಿಗೆ ಮಾತಾಡೋದಕ್ಕೆ ಅಷ್ಟು ಕಂಫರ್ಟಬಲ್ ಇಲ್ಲ. ಸೊ ಹಾಗಾಗಿ ಸುಮ್ಮನೆ ಹಾಯ್ ಹಾಯ್ ಮಾಡ್ತಾರೆ ಮತ್ತು ವಿಶ್ ಮಾಡ್ತಾರೆ. ಇವ್ರು ಅರುಣ ಅಂತ, ಇವ್ರದ್ದೇ ಬರ್ಡೇ. ಪ್ಲೀಸ್ ನೀವೆಲ್ಲರೂ ಕೂಡ ವಿಶ್ ಮಾಡಿ ಇವ್ರಿಗೆ. ಇವ್ರ ಲೈಫ್ ತುಂಬ ಚೆನ್ನಾಗಿರಲಿ, ಇನ್ನು ಮುಂದೆ ಇವ್ರು ಏನು ಅಂದ್ಕೊಂಡಿದ್ದಾರೋ ಅದೆಲ್ಲ ಆಗಲಿ, ಒಳ್ಳೇದಾಗಲಿ ಅಂತ ನೀವು ಕೂಡ ಎಲ್ಲರೂ ವಿಶ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಮ್ಮ ಫ್ರೆಂಡ್ಶಿಪ್ಪು ತುಂಬ ಲಾಂಗ್ ಲೈಫ್ ಆಗಿರಲಿ ಅಂತ ನಾನು ಬೇ ಆ ದೇವ್ರ ಹತ್ರನೂ ಬೇಡ್ಕೊತೀನಿ. ಹಾಗೆ ಆರೈಸಿ.
ನೀವೆಲ್ಲರೂ ಆರೈಸಿ.
ಚಪ್ಪಾಳೆ.
ಓಕೆ, ಇಲ್ಲೆಲ್ಲ ಮಕ್ಕಳಿದ್ದಾರೆ, ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದೀವಿ. ಓಕೆ, ಇದು ಎಷ್ಟು ವ್ಲಾಗ್ ಇದನ್ನು ಹಾಕ್ತೀನಿ ಅಂತ ಗೊತ್ತಿಲ್ಲ, ಬಟ್ ಎಂಜಾಯ್ ಮಾಡ್ತಾ ಇದ್ದೀವಿ. ಓಕೆ, ಮತ್ತೆ ನಾನು ನಿಮಗೆ ಇನ್ನೊಂದು ಹೊಸ ವ್ಲಾಗಲ್ಲಿ ಹೊಸ ಥರ ಸಿಗ್ತೀನಿ ಅಂತ ಹೇಳ್ತಾ ನಾನು
Thank you so much Ashwini, ತುಂಬಾ ಖುಷಿ ಆಯ್ತು, thank you.
Thank you so much Ashwini.
<laughs> Thank you, it my pleasure. ನೀವು ನನ್ನ ಜೊತೆ ಇರೋದೇ ನಂಗೆ ತುಂಬ ಖುಷಿ. ಇನ್ನು ಮುಂದೆನೂ ಹೀಗೆ ಇರೋಣ, ಹೀಗೆ ಎಂಜಾಯ್ ಮಾಡೋಣ ನಮ್ಮ ಫ್ಯಾಮಿಲಿ ಎಲ್ಲ ಅಂತ ಹೇಳ್ತಾ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರೂ ಹಾಯ್ ಮಾಡಿ. ಹಾಗೆ ಹಾಯ್. ಓಕೆ, ಎಂಜಾಯ್ ಮಾಡ್ತಾ ಇದ್ವಿ ನಾವು, ನಮ್ಮ ಎಂಜಾಯ್ಮೆಂಟ್ನ ಕಂಟಿನ್ಯೂ ಮಾಡ್ತೀನಿ. ಮತ್ತೆ ನಾನು ನಿಮಗೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. Bye, take care.